ಇವತ್ತು M S Radha ಅಡುಗೆ ಮನೆಗೆ ನಿಮ್ಮೆಲ್ಲರ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಚಿಕನ್ ಚಾಪೀಸ್ ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಚಿಕನ್ ತೊಗೊಂಡಿದ್ದೀವಿ, ಕೊತ್ತಂಬರಿ, ಒಂದು ಈರುಳ್ಳಿ, ಒಂದು ಮೂರು ಟೊಮೊಟೊ, ಒಂದು ಸ್ಪೂನಷ್ಟು ಮೆಣಸು, ಒಂದು ಪೀಸ್ ಚಕ್ಕೆ, ಎರಡು ನಾಲ್ಕು ಲವಂಗ, ಒಂದು ಬೆಳ್ಳುಳ್ಳಿ ಗಡ್ಡೆ, ಒಂದು ಅರ್ಧ ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಮೆಣಸಿನ್ಕಾಯಿ, ಧನಿಯಾ ಪೌಡ್ರು, ಅರಿಶಿನ ಪೌಡ್ರು, ಖಾರದ ಪುಡಿ. ನೋಡಿ, ಇಷ್ಟನ್ನ ಮಿಕ್ಸಿಗೆ ಹಾಕೊಂಡು ರುಬ್ಕೊಂಬರ್ಬೇಕು ಇದನ್ನು. ನೋಡಿ, ಎಲ್ಲ ಮಿಕ್ಸಿಗೆ ಹಾಕೊಂಡು ಇವಾಗ ಇದನ್ನ ರುಬ್ಕೊಂಬರೋಣ. ನೋಡಿ, ಈ ಥರ ರುಬ್ಕೊಂಡಿದ್ದೀವಿ. ಇವಾಗ ಒಗ್ಗರಣೆ ಹಾಕೊಬೇಕು. ಇವಾಗ ಬನ್ನಿ, ಇವಾಗ ಒಗ್ಗರಣೆ ಹಾಕೋಣ. ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಬೇಕು ಸ್ವಲ್ಪ. ನೋಡಿ, ಇಷ್ಟು ಎಣ್ಣೆ ಹಾಕೊಂಡಿದ್ದೀವಿ. ನೋಡಿ, ಇವಾಗ ರುಬ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕೊಬೇಕು.
ನೋಡಿ, ಹಾಯ್ ಗಿರೀಶ್ಮಾ. ನೋಡಿ, ಇವಾಗ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಅಲ್ಲಿ ತನಕ ಒಂದು ಸ್ವಲ್ಪ ಫ್ರೈ ಆಗಬೇಕು ಇದನ್ನ. ನೋಡಿ, ಒಂದು ಸ್ವಲ್ಪ ಅರಿಶಿನ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು ಹಾಕೊಬೇಕು. ನೋಡಿ, ಇವಾಗ ಅರಿಶಿನ ಉಪ್ಪು ಹಾಕಿ ಚಿಕನ್ನ ತೊಳ್ಕೊಂಡು ಇಟ್ಕೊಂಡಿದ್ವಿ, ಅದನ್ನ ಇದ್ರಲ್ಲಿ ಹಾಕೊಬೇಕು. ಇವಾಗ ಒಂದ್ ಸ್ವಲ್ಪ ನೀರು ಹಾಕೊಬೇಕು. ನೋಡಿ, ಒಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ನೀರು ಹಾಕೊಬೇಕು. ನಿಮ್ಗೆ ಎಷ್ಟು ನೀರು ಬೇಕನ್ಸುತ್ತೋ ಅಷ್ಟು ನೀರು ಹಾಕೊಬೋದು. ಸ್ವಲ್ಪ ಗ್ರೇವಿ ಥಿಕ್ನೆಸ್ ಆಗಿರ್ಬೇಕು, ಆವಾಗ ಸಾರು ತುಂಬ ಚೆನ್ನಾಗಿರ್ತದೆ. ನೋಡಿ, ಇವಾಗ ಒಂದು ಮೂರು ವಿಸಿಲ್ ಬರ್ಸ್ಬೇಕು ಇವಾಗ ಇದನ್ನ.
ನೋಡಿ, ಇವಾಗ ಇದು ಮೂರು ವಿಸಿಲ್ ಬರ್ತದೆ. ಇವಾಗ ಇವಾಗ ಕರಿ ಚಿಕನ್ ಮಾಡ್ತೀವಿ. ಇವಾಗ ಆ ಕಡೆ ಸ್ಟೌವಲ್ಲಿ ಇಕ್ಕೊಂತೀವಿ ಇದನ್ನ. ನೋಡಿ, ಈ ಥರ ಚಿಕನ್ ತೊಗೊಂಡಿದ್ವಿ. ಉಪ್ಪು ಅರಿಶಿನ ಪೌಡ್ರ್ ಹಾಕಿ ತೊಳ್ಕೊಂಡು ಈ ಥರ ಇಟ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಕರಿ ಚಿಕನ್ ಮಾಡೋಣ. ನೋಡಿ, ಕರಿ ಚಿಕನ್ಗೆ ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕೊಬೇಕು. ಮೂರು ನಾಲ್ಕು ಸ್ಪೂನಷ್ಟು ಖಾರದ ಪುಡಿ ಹಾಕೊಬೇಕು. ನಿಮ್ಗೆ ಎಷ್ಟು ಖಾರ ತಿಂತೀರೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ನೋಡಿ, ಇಷ್ಟು ಹಾಕೊಬೇಕು. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕೊಬೇಕು. ನೋಡಿ, ಒಂದು ಕಾಲು ಲೋಟ ಇಲ್ಲ ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಂಡು ಚಿಕನ್ನ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಒಂದು ಹತ್ತು ನಿಮಿಷ ಪ್ಲೇಟ್ ಕ್ಲೋಸ್ ಮಾಡೋಣ. ಒಂದು ಹತ್ತು ನಿಮಿಷ ಒಂದು ಸ್ವಲ್ಪ ಕುದೀಲಿ, ಅದನ್ನು ಬೇಯಬೇಕದು ಒಂದು ಹತ್ತು ನಿಮಿಷ.
ಗ್ರೀಷ್ಮ ಅವ್ರು ಬಂದವ್ರೆ, ಎಮ್ಮಿ ಎಮ್ಮಿ ಅಂದವ್ರೆ. ಚಿಕನು ಚಿಕನ್ ಪೀಸಸ್ಸು ಅಂದವ್ರೆ. ಹಾಯ್ ಮೇಡಮ್ ಅಂದವ್ರೆ. ರಮೇಶ್ ಅವರು chicken recipe wow spicy ma'am ಅಂದವ್ರೆ. ಎಮ್ಮಿ ಎಮ್ಮಿ ಅಂತ ಚಿಕನ್ದು ಸಿಂಬಲ್ ಎಲ್ಲ ಕಳಿಸೋರೆ ಗಿರೀಶ್ಮ ಅವರೆಲ್ಲ. ಸಂಧ್ಯಾ ಅವ್ರು ಬಂದವ್ರೆ, ಹಾಯ್ ಮ್ಯಾಮ್ ಚಿಕನ್ ರೆಸಿಪಿ. ಹ್ಞೂ ಮಾ, ಚಿಕನ್ ಮಾಡ್ತಾಯಿದ್ದೀವಿ ಇವತ್ತು. ಚಿಕನ್ ತಂದಿದ್ವಿ ನೋಡಿ, ತರಿ ಚಿಕನ್ ಮಾಡ್ತಾಯಿದ್ದೀವಿ. ಗ್ರೀನ್ ಕಲರ್ ಚಾಪೀಸ್ ಸಾರು ಮಾಡ್ತಾಯಿದ್ದೀವಿ ನೋಡಿ. ಈ ಥರ ಮೂರು ವಿಸಿಲ್ ಬರಬೇಕು ಇದು. ತುಂಬ ಚೆನ್ನಾಗಿರ್ತದೆ ಇದು, ಬೇಗನೂ ಆಗೋಗುತ್ತೆ. ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಲೈವಲ್ಲಿ ಆವಾಗವಾಗ ಬರ್ತೀವಿ, ಬನ್ನಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಥರದ ಅಡುಗೆ ಮಾಡಿ ತೋರಿಸ್ತೀವಿ ನಾವು ನಿಮಗೆ. ನಿಮ್ಗೆ ಯಾವ ಥರ ಅಡುಗೆ ಬೇಕು ಹೇಳಿ ಕಮೆಂಟ್ಸ್ ಬಾಕ್ಸಲ್ಲಿ, ಆ ಥರ ಅಡುಗೆ ಮಾಡಿ ತೋರಿಸ್ತೀವಿ ನೋಡಿ. ಇಲ್ಲಿ ನಾವು ಕಲ್ಲರ್ ಆಗಲಿ ಏನೇ ಆಗಲಿ ಯಾವುದನ್ನು ಇಲ್ಲಿ ಬಳಸಿಲ್ಲ ನಾವು, ಎಲ್ಲ ನ್ಯಾಚುರಲ್ ಆಗಿ ಅಡುಗೆ ಮಾಡಿರೋದು. ನೀವು ನ್ಯಾಚುರಲ್ ಆಗಿ ಅಡುಗೆ ಮಾಡ್ಕೊಳ್ಳಿ ಮನೆಯಲ್ಲಿ. ಇಲ್ಲಿ ನೋಡಿ, ಈ ಥರ ಇವಾಗ ಬಾಯ್ಲ್ ಆಗ್ತದೆ ನೋಡಿ. ಈ ರೀತಿ ಒಂದು ಸ್ವಲ್ಪ ತಿರುಗಿಸ್ಕೊಡ್ಬೇಕು ಇದನ್ನ ನೋಡಿ. ನೋಡಿ, ಇನ್ನೂ ಆಗ್ಬೇಕಿದು. ಊರಿನ ಸ್ವಲ್ಪ ಕಡಿಮೆ ಮಾಡೋಣ.
ನೋಡಿ, ವಿಸಿಲ್ ಬರ್ತಾ ಇದೆ. ಒಂದು ವಿಸಿಲ್ ಆಗಿದೆ. ಎರಡು ವಿಸಿಲು. ಮೂರನೇ ವಿಸಿಲ್ ಆಗಿದೆ ಆಗಿದೆ. ಇವಾಗ ಇದು ಆಫ್ ಮಾಡ್ತೀನಿ. ಅದು ಹಾಗೆ ಪ್ರೆಷರ್ ಹೋಗೋವರೆಗೂ ಹಾಗೆ ಇರಲಿ ಅದು. ನೋಡಿ, ಇನ್ನ ಸ್ವಲ್ಪ ಹಾಕ್ಬೇಕಿದು.
ನೋಡಿ, ಒಂದು ಸ್ವಲ್ಪ ತಿರ್ಗಿಸ್ಕೊಡ್ಬೇಕು ಈ ಥರ. ಅವಾಗ ಅವಾಗ ತಿರ್ಗಿಸ್ಕೊಡ್ತಾ ಇರಬೇಕು. ನೋಡಿ, ಈ ರೀತಿ ಉರಿನ ಸಣ್ಣ ಮಾಡಿದ್ದೀವಿ. ಪ್ಲೇಟ್ ಕ್ಲೋಸ್ ಮಾಡಿದ್ರೆ ಬೇಗ ಚಿಕನ್ ಬೇಯುತ್ತೆ. ನೋಡಿ, ಇವಾಗ ಅದಕ್ಕೆ ಒಗ್ಗರಣೆ ಹಾಕೊತ ಇದ್ದೀವಿ ಚಿಕನ್ಗೆ, ಕರಿ ಚಿಕನ್ಗೆ. ನೋಡಿ, ಈ ರೀತಿ ಎಣ್ಣೆ ಹಾಕೊಬೇಕು. ನೋಡಿ, ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ ಒಂದು ಮೂರು ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ ಹಾಕೊಬೇಕು. ಒಗ್ಗರಣೆ ಮಾಡೋಕ್ಕೆ ಇದು ಕರಿ ಚಿಕನ್ಗೆ ಒಗ್ಗರಣೆ ಮಾಡಬೇಕು. ನೋಡಿ, ಕರಿಬೇವು ಹಾಕೊಬೇಕು. ನೋಡಿ, ಚಟಾಪಟ ಅಂತ ಎಗರುತ್ತೆ. ನೋಡಿ, ಈ ರೀತಿ. ನೋಡಿ, ಫ್ರೈ ಆಗ್ತಾ ಇದೆ. ನೋಡಿ, ಈ ರೀತಿ ತಿರುಗಿಸ್ಕೊಡ್ಬೇಕು. ಇವಾಗ ನೀರೆಲ್ಲ ಒಂದ್ ಸ್ವಲ್ಪ ಡ್ರೈ ಆಗ್ಬೇಕು. ಇವಾಗ ಚಿಕನ್ ಬೇಗ ಬಂದಿದೆ.
ನೋಡಿ, ಒಗ್ಗರಣೆ ಹಾಕೊಂಡಿದ್ವಲ್ಲ ಅದು ಇದರಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಚಿಕನ್ ಬೇಯಲಿ, ಇವಾಗ ನೀರೆಲ್ಲ ಡ್ರೈ ಆಗಲಿ, ಒಂದು ಐದೈದು ನಿಮಿಷ ಆಗೋಗುತ್ತೆ. ನೋಡಿ, ಆಗ್ತಾ ಬಂದಿದೆ ಇವಾಗ ಇದು. ನೋಡಿ, ಒಗ್ಗರಣೆ ಹಾಕೊಂಡಿದ್ವಲ್ಲ ಅದನ್ನ ಇದರಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ ನೋಡಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ನೋಡಿ ಒಂದೆರಡೇ ಎರಡು ನಿಮಿಷ ಆಗೋಗುತ್ತದೆ. ನೀರೆಲ್ಲ ಡ್ರೈ ಆಗಿದೆ. ನೋಡಿ, ಕಡೆ ಚಿಕನು ತಿರುಗಿಸ್ಕೊಡ್ಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತದೆ. ಕಾರ್ನ್ಫ್ಲವರ್ ಹಾಕಿರ್ತೀವಲ್ವಾ, ನೋಡಿ ಈ ರೀತಿ ತಿರುಗಿಸ್ಕೊಡ್ಬೇಕು.
ನೋಡಿ, ಚಿಕನ್ ಸಾಂಬಾರು ಮಾಡಿದ್ವಲ್ಲ, ನೋಡಿ ಅದು ಈ ರೀತಿ ಆಗಿದೆ. ಚಾಪೀಸ್ ಸಾರು ನೋಡಿ ನೋಡಿ ಇಷ್ಟು ತಿಕ್ಕಾಗಿದ್ರೆ ಸಾಕು, ಮುದ್ದೆಗೆಲ್ಲ ಚೆನ್ನಾಗಿರ್ತದೆ ಇದು. ನೋಡಿ, ಅಲ್ಲೊಂದು ಇಲ್ಲೊಂದು ಮಾಡಿದ್ವಿ, ಬೇಗನೆ ಆಗೋಯ್ತು ನೋಡಿ, ಎಷ್ಟು ಬೇಗ ಆಗೋಯ್ತು ನೋಡಿ. ಒಂದು ಹಾಫ್ ಆನ್ ಅವರ್ಗೆಲ್ಲ ಅಡಿಗೆ ಆಗೋಗಿರ್ತದೆ ನೋಡಿ. ನೋಡಿ, ಕರಿ ಚಿಕನು ಆಗಿದೆ ಇವಾಗ ನೋಡಿ ಈ ರೀತಿ. ನೋಡಿ, ಈ ಕಡೆ ಚಿಕನ್ ಸಾಂಬಾರು ರೆ ಚಾಪಿ ಸಾರು ರೆಡಿಯಾಗಿದೆ. ಇದು ಇದು ನೋಡಿ ಎಷ್ಟು ಬಾಯ್ಲ್ ಆಗಿದೆ, ಆಫ್ ಮಾಡ್ತಾ ಇದ್ದೀವಿ. ಇದು ನೋಡಿ ಕರಿ ಚಿಕನು ಆಗಿದೆ. ಇಷ್ಟೊತ್ತು ನಮ್ಮ ಚಾನಲ್ನ ನೋಡಿದ್ದು ಧನ್ಯವಾದ. ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ, ನನ್ನ ಪ್ರೋತ್ಸಾಹಿಸಿ. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಶುಭರಾತ್ರಿ.